ನಮಸ್ಕಾರ ಎಲ್ಲರಿಗೂ, ಹೆಂಗದ್ರ ಎಲ್ಲರೂ? ನಾನಂತೂ ಸೂಪರ್ ಆಗದೀನಿ. ಇವತ್ತು ಶೇಂಗಾ ಉಂಡಿ ಮಾಡೋಣ ಬರ್ರಿ. ನಮ್ಗೆ ಬೇಕಾದ ಒಂದು ಅಳತಿ ಬಟ್ಲಲ್ಲೇ ಶೇಂಗಾನ ಚಲೋ ತೆಗಿ ಹುರ್ಕೊಂಡು, ಅಂದ್ರೆ ಕೆಂಪಾಗುವಂಗ ಹುರ್ಕೊಂಡು ಅವನ್ನ ಸಿಪ್ಪಿ ತೆಗೆದು ಸ್ವಚ್ಛ ಮಾಡಿ ಇಟ್ಕೋಬೇಕ್ರಿ. ಆಮೇಲೆ ಅದನ್ನು ಕೌಡ ಬೋಡ ಮಿಕ್ಸರ್ ಮಾಡ್ಕೋಬೇಕು. ನಾನು ಒಂದು ಸೇರು ಶೇಂಗಾ ಬ್ಯಾಳಿ ಇಲ್ಲೇ ತೊಗೊಂಡಿನಿ ರೀ. ಒಂದು ಸೇರು ಶೇಂಗಾ ಬ್ಯಾಳಿಗೆ ಅರ್ಧ ಸೇರು ಬೆಲ್ಲ ತೊಗೊಂಡಿನಿ. ಇಲ್ಲೇ ಶೇಂಗಾ ಉಂಡಿ ಮಾಡಾಕ ಮೇನ್ ಬೆಲ್ಲದ ಆಣ ಮತ್ತು ಹುರ್ಕೊಳ್ಳೋದು ಮೇನ್ ಇಂಪಾರ್ಟೆಂಟ್ ಇರ್ತೈತೆ ರೀ. ಚಲೋ ತೆಗಿ ಸಣ್ಣ ಉರಿ ಒಳಗೆ ಕೆಂಪಗೆ ಹುರ್ಕೊಂಡ್ರೆ ಶೇಂಗಾ ಉಂಡಿ ಭಾಳ ಕಂಪಾಗ್ತಾವೆ. ಈ ಅರ್ಧ ಸೇರು ಬೆಲ್ಲನ ಒಂದು ಪಾತ್ರೆ ಒಳಗೆ ಕಾಯಕ್ಕಿಟ್ಟು ಒಂದು ಅರ್ಧ ಬಟ್ಲ ನೀರು ಹಾಕಿ ಕುದ್ಸಾಕಿಡ್ಬೇಕ್ರಿ. ಇದು ಒಂದು ಕುದಿ ಬರ್ತೈತಿ. ಕುದಿ ಬಂದಮೇಲೆ ಒಂದು ಎಳೆ ಆಣ ಬರುತ್ತಾನೆ, ಇದನ್ನು ಕುದಿಸ್ಬೇಕ್ರಿ. ಒಂದು ಎಳೆ ಆಣ ನೋಡೋದು ಹೆಂಗಂದ್ರೆ, ಒಂದು ಅದು ಬಟ್ಟಿಲೇನಾರ ಹಿಂಗೆ ಒಂದು ಆಣ ಒಂದು ಎಳೆ ಆಣ ಬರುವಂಗೆ ನೋಡ್ಕೋಬೇಕು. ಇಲ್ಲ ಒಂದು ಪ್ಲೇಟ್ನ್ಯಾಗ ನೀರು ಹಾಕ್ಕೊಂಡು ಅದ್ರೊಳಗೆ ಈ ಆಣ ಹಾಕಿದ್ರೆ ಅದು ಮುಂದಕ್ಕತ್ತ ಹೋಗಿರ್ಬಾರ್ದು ನೋಡ್ರಿ ಇದು ಆಣ. ಅವಾಗ ಒಂದು ಎಳೆ ಆಣ ಬಂದೈತಂತ ನಮ್ಗೆ ಕನ್ಫರ್ಮು. ಆಮೇಲೆ ಇದು ಬೆಲ್ಲದ ಆಣನ ಸೋಸ್ಕೋಬೇಕು. ಸೋಸ್ಕೊಂಡ್ಮೇಲೆ ಇದನ್ನು ಶೇಂಗಾ ಪುಡಿ ಏನು ಮಾಡಿರ್ತೀವಲ್ಲ ಕೌಡ ಬೋಡ ಅದಕ್ಕೆ ಹಾಕಿ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಆರಿಬಿಟ್ಟು, ಸ್ವಲ್ಪ ಆರಿದ ನಂತರ ಇನ್ನೂ ಬೆಚ್ಚಗಿರುವಾಗಲೇ ನಮ್ಗೆ ಯಾವ ಸೈಜ್ ಬೇಕು ಆ ಸೈಜು ಉಂಡೆ ಕಟ್ಕೊಂಡ್ಬಿಡ್ಬೇಕ್ರಿ. ಬೆಸ್ಟ್ ಉಂಡೆ ರೆಡಿ ಆಕವು. ನೀವು ಮಾಡ್ಕೊಂಡು ತಿಂದು ಹೆಂಗಾಗಿತ್ತಂತ ನನಗೆ ಕಮೆಂಟ್ ಮಾಡಿರಿ.